ಅರೆ ಅರೆ ತಮ್ಮ, ಓಂ ಶಾಂತಿ. ಅಪಾರ ಖುಷಿ ಹಾಗೂ ನಶೆಯಲ್ಲಿರಲು ದೇಹಾಭಿಮಾನದ ಕಾಯಿಲೆಯನ್ನು ಬಿಟ್ಟು ಪ್ರೀತಿ ಬುದ್ಧಿಯವರಾಗಿ ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕಲಿಕೆಯ ಬಗ್ಗೆ ಒಂದು ಅದ್ಭುತವಾದ ವಿಷಯವೇನೆಂದರೆ ಅದನ್ನು ಯಾರೂ ನಿಮ್ಮಿಂದ ಕಿತ್ತುಕೊಂಡು ಹೋಗಲಾಗುವುದಿಲ್ಲ,
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾರು ತಂದೆಯನ್ನ ಯಥಾರ್ಥವಾಗಿ ಅರಿತು ನೆನಪು ಮಾಡುವರೋ, ಹೃದಯದಿಂದ ತಂದೆಯ ಮಹಿಮೆ ಮಾಡುವರೋ, ಯಾರಿಗೆ ವಿದ್ಯೆಯ ಮೇಲೆ ಪೂರ್ಣ ಗಮನವಿದೆಯೋ ಅವರಿಗೆ ಜ್ಞಾನದ ಉಲ್ಟಾ ನಶೆ ಏರಲು ಸಾಧ್ಯವಿಲ್ಲ. ಯಾರು ತಂದೆಯನ್ನ ಸಾಧಾರಣವಾಗಿ ತಿಳಿಯುವರೋ ಅವರು ತಂದೆಯನ್ನ ನೆನಪು ಮಾಡಲು ಸಾಧ್ಯವಿಲ್ಲ. ನೆನಪು ಮಾಡಿದರೆ ತಂದೆಗೆ ತಮ್ಮ ಸಮಾಚಾರವನ್ನು ಅವಶ್ಯವಾಗಿ ಕೊಡುತ್ತಾರೆ. ಮಕ್ಕಳು ತಮ್ಮ ಸಮಾಚಾರವನ್ನು ತಿಳಿಸಲಿಲ್ಲ ಎಂದರೆ ತಂದೆಗೆ ವಿಚಾರ ನಡೆಯುತ್ತೆ, ಮಕ್ಕಳು ಎಲ್ಲಿ ಮೂರ್ಛಿತರಂತೂ ಆಗಿಲ್ಲ ಅಂತ. ಅಣ್ಣ, ಬಾಬಾ ಹೇಳ್ತಾರೆ, ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ ಯಾರಾದರೂ ಹೊಸಬರು ಬಂದಾಗ ಅವರಿಗೆ ಮೊದಲು ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆಯರ ಪರಿಚಯ ಕೊಡಿ. ಬೇಹದ್ದಿನ ತಂದೆ ಎಂದರೆ ಬೇಹದ್ದಿನ ಆತ್ಮಗಳ ತಂದೆ.
ತೇರ್ಗಡೆಯಾಗುವುದಿಲ್ಲ ಎಂಬುದನ್ನು ಅವರೂ ಸಹ ತಿಳಿಯುತ್ತಾರೆ. ಶಿಕ್ಷಕರು ಏನನ್ನು ಓದಿಸುವರೋ ಅದರಲ್ಲಿ ನಾವು ಎಷ್ಟು ಅಂಕಗಳನ್ನು ಪಡೆಯುತ್ತೇವೆ ಎಂಬುದನ್ನು ನೋಡಿಕೊಳ್ಳುತ್ತಾರೆ. ನಾವು ಪಾಸ್ ವಿತ್ ಆನರ್ ಆಗಿಬಿಡುತ್ತೇವೆಂದು ಹೇಳುವುದಿಲ್ಲ. ಇಲ್ಲಂತೂ ಕೆಲವು ಮಕ್ಕಳಲ್ಲಿ ಇಷ್ಟಾದರೂ ಬುದ್ಧಿ ಇಲ್ಲ, ಬಹಳ ದೇಹಾಭಿಮಾನವಿದೆ, ಬಲೆ ದೇವತೆಗಳಾಗಲು ಬಂದಿದ್ದಾರೆ. ಆದರೆ ಅಂತಹ ನಡವಳಿಕೆಯೂ ಬೇಕಲ್ಲವೇ? ವಿನಾಶಕಾಲೇ ವಿಪರೀತ ಬುದ್ಧಿ. ಏಕೆಂದರೆ ನಿಯಮಾನುಸಾರವಾಗಿ ತಂದೆಯೊಂದಿಗೆ ಪ್ರೀತಿ ಇಲ್ವಂತೆ ತಮ್ಮ. ತಾಳ್ಮೆ ಎಂದರೆ ಸುದೀರ್ಘ ಕಾಲ ಕಾಯುವ ಸಾಮರ್ಥ್ಯವಲ್ಲ, ಬದಲಿಗೆ ಹಾಗೆ ಕಾಯುವಾಗ ಉತ್ತಮ ವರ್ತನೆ ಕಾಯ್ದುಕೊಳ್ಳುವುದೇ ನಿಜವಾದ ತಾಳ್ಮೆ.
ಅಣ್ಣ, ಬಾಬಾ ಹೇಳ್ತಾರೆ, ದೇಹಾಭಿಮಾನದ ಕಾಯಿಲೆಯು ಬಹಳ ಕಠಿಣವಾಗಿದೆ. ತಂದೆಯು ಮುರುಳಿಯಲ್ಲಿ ತಿಳಿಸ್ತಾರೆ, ಕೆಲವರಿಗಂತೂ ಜ್ಞಾನದ ನಶೆ ಉಲ್ಟಾ ನಶೆ ಏರ್ಬಿಡುತ್ತೆ, ಅಹಂಕಾರ ಬಂದ್ಬಿಡುತ್ತೆ ಮತ್ತು ನೆನಪು ಮಾಡೋದಿಲ್ಲ, ಪತ್ರವನ್ನ ಬರೆಯೋದಿಲ್ಲ. ಅಂದಾಗ ತಂದೆಗೆ ಹೇಗೆ ನೆನಪು ಮಾಡ್ತಾರೆ? ನೆನಪಿನಿಂದಲೇ ನೆನಪು ಸಿಗುತ್ತೆ. ಈಗ ನೀವು ಮಕ್ಕಳು ತಂದೆಯನ್ನ ಯಥಾರ್ಥವಾಗಿ ತಿಳಿದು ನೆನಪು ಮಾಡ್ತೀರಿ, ಹೃದಯದಿಂದ ಮಹಿಮೆ ಮಾಡ್ತೀರಿ. ಕೆಲವು ಮಕ್ಕಳು ತಂದೆಯನ್ನ ಸಾಧಾರಣ ಎಂದು ತಿಳಿತಾರೆ, ಆದ್ದರಿಂದ ನೆನಪು ಮಾಡೋದಿಲ್ಲ. ತಂದೆಯು ಯಾವುದೇ ಆಡಂಬರವನ್ನ ತೋರಿಸುತ್ತಾರೆಯೇ? ಭಗವಾನುವಾಚ, ನಾನು ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನ ಕೊಡಲು ರಾಜ್ಯ ಯೋಗವನ್ನ ಕಲಿಸುತ್ತೇನೆ. ಆದರೆ ನಾವು ವಿಶ್ವದ ರಾಜ್ಯಭಾಗ್ಯವನ್ನ ಪಡೆಯಲು ಬೇಹದ್ದಿನ ತಂದೆಯಿಂದ ಓದುತ್ತೇವೆ ಎಂದು ನೀವೆಲ್ಲಿ ತಿಳಿಯುತ್ತೀರಿ?
ಆತ್ಮ ಮತ್ತು ಪರಮಾತ್ಮನ ಗಾತ್ರವು ಚಿಕ್ಕದು ದೊಡ್ಡದು ಇರುವುದಿಲ್ಲ.
ಎಲ್ಲರೂ ಆತ್ಮಗಳಾಗಿದ್ದಾರೆ. ತಂದೆಯೂ ಸಹ ಆತ್ಮನಾಗಿದ್ದಾರೆ. ಅವರು ಸದಾ ಪರಮಧಾಮದಲ್ಲಿರುವ ಕಾರಣ ಅವರಿಗೆ ಪರಮಾತ್ಮನೆಂದು ಕರೆಯಲಾಗುತ್ತದೆ. ನೀವಾತ್ಮಗಳು ಹೇಗೆ ಬರುತ್ತೀರೋ ಹಾಗೆ ನಾನು ಬರುವುದಿಲ್ಲ. ನಾನು ಅಂತಿಮದಲ್ಲಿ ಈ ತನುವಿನಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ. ಈ ಮಾತುಗಳನ್ನು ಹೊರಗಿನವರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಬಹಳ ಸಹಜ ಮಾತಾಗಿದೆ. ಕೇವಲ ಅಂತರವಿಷ್ಟೇ ಆಗಿದೆ. ಅವರು ತಂದೆಗೆ ಬದಲಾಗಿ ವೈಕುಂಠವಾಸಿ ಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಕೃಷ್ಣನು ವೈಕುಂಠವನ್ನು ಬಿಟ್ಟು ನರಕದಲ್ಲಿ ಬಂದು ರಾಜಯೋಗವನ್ನು ಕಲಿಸಿದನೆ. ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಕೃಷ್ಣನು ಹೇಳುವನೇ? ಎಲ್ಲ ಪಕ್ಷಿಗಳು ಮಳೆ ಬರುವಾಗ ಗೂಡಿಗೆ ಮರಳುತ್ತವೆ. ಆದರೆ ಹದ್ದು ಮೋಡದಾಚೆಗೆ ರೆಕ್ಕೆ ಬಿಚ್ಚಿ ಹಾರುತ್ತದೆ. ಹಾಗೆಯೇ ನಾವು ಜೀವನದಲ್ಲಿ ಸೋತಾಗ ಧೈರ್ಯಗುಂದದೆ ಛಲದಿಂದ ಮುನ್ನುಗ್ಗಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ಈ ಎಲ್ಲ ಮಾತುಗಳು ವಿಚಾರ ಸಾಗರ ಮಂಥನ ಮಾಡುವ ಮಾತುಗಳಾಗಿದೆ. ಇಲ್ಲ ಅಂದ್ರೆ ಅನ್ಯರಿಗೆ ಹೇಗೆ ತಿಳಿಸ್ತೀರಿ? ಆದರೆ ಮಾಯೆಯು ಇಷ್ಟು ಶಕ್ತಿಶಾಲಿಯಾಗಿದೆ, ಅದು ಬಹಳ ಮಕ್ಕಳ ಬುದ್ಧಿಯ ಕೆಲಸವನ್ನ ಮಾಡೋದನ್ನೇ ತಪ್ಪಿಸಿ ಬಿಡುತ್ತೆ. ದಿನದಲ್ಲಿ ಅಲ್ಲ ಸಲ್ಲದ ಮಾತುಗಳಲ್ಲಿಯೂ ಸಮಯನ ವ್ಯರ್ಥ ಮಾಡಿಬಿಡ್ತಾರೆ. ತಂದೆಯಿಂದ ದೂರವಾಗಲು ಮಾಯೆಯು ಎಷ್ಟೊಂದು ಒತ್ತಾಯ ಮಾಡುತ್ತೆ. ಕೆಲವು ಮಕ್ಕಳಂತೂ ಹೊರಟೆ ಹೋಗುತ್ತಾರೆ. ತಂದೆಯನ್ನ ನೆನಪು ಮಾಡದೇ ಇರೋ ಕಾರಣ ಸ್ಥಿತಿಯು ಅಚಲ ಅಡೋಲವಾಗುವುದಿಲ್ಲ. ತಂದೆಯು ಮತ್ತೆ ಮತ್ತೆ ನಿಲ್ಲಿಸುತ್ತಾರೆ, ಮಾಯೆಯು ಬೀಳಿಸುತ್ತೆ. ತಂದೆಯು ತಿಳಿಸ್ತಾರೆ, ಮಕ್ಕಳೇ ಸೋಲನ್ನ ಅನುಭವಿಸಬೇಡಿ, ಕಲ್ಪ ಕಲ್ಪವೂ ಇದೇ ಆಗಿಬಿಡುತ್ತೆ, ಯಾವುದೇ ಹೊಸ ಮಾತಿಲ್ಲ, ಮಾಯಾಜೀತರು ಅಂತ್ಯದಲ್ಲಿಯೇ ಆಗುತ್ತೀರಿ.
ತಮ್ಮನ್ನು ತಾವು ಸದಾ ಸುರಕ್ಷಿತವಾಗಿಟ್ಟುಕೊಳ್ಳಲು ಬುದ್ಧಿಯನ್ನು ವಿಚಾರಸಾಗರ ಮಂಥನದಲ್ಲಿ ಬ್ಯುಸಿಯಾಗಿಟ್ಟುಕೊಳ್ಳಬೇಕಾಗಿದೆ. ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕಾಗಿದೆ. ಅಲ್ಲ ಸಲ್ಲದ ವಿಚಾರಗಳಲ್ಲಿ ತಮ್ಮ ಸಮಯವನ್ನು ಕಳೆಯಬಾರದು. ಶರೀರದಿಂದ ಭಿನ್ನರಾಗಿರುವ ಯಾವ ವಿದ್ಯೆಯನ್ನು ತಂದೆಯೇ ಓದಿಸುವರೋ ಅದನ್ನು ಓದಬೇಕಾಗಿದೆ. ಮಾಯೆಯ ಒತ್ತಡದಿಂದ ಪಾರಾಗಲು ತಮ್ಮ ಸ್ಥಿತಿಯನ್ನು ಅಚಲ ಅಡೋಲ ಮಾಡಿಕೊಳ್ಳಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಬ್ರಹ್ಮ ತಂದೆಯ ಸಮಾನ ಲಕ್ಷ್ಯವನ್ನ ಲಕ್ಷಣದಲ್ಲಿ ತೋರಿಸುವಂತಹ ಪ್ರತ್ಯಕ್ಷ ಸ್ಯಾಂಪಲ್ ಆಗಿ ಸರ್ವರ ಸಹಯೋಗಿ ಭವ. ಹೇಗೆ ಬ್ರಹ್ಮ ತಂದೆಯು ಸ್ವಯಂವನ್ನ ನಿಮಿತ್ತ ಉದಾಹರಣೆಯಾಗಿ ಮಾಡಿದರು, ಸದಾ ಇದೇ ಲಕ್ಷ್ಯವನ್ನ ಲಕ್ಷಣದಲ್ಲಿ ತಂದರು. ಓಟೇಸೋ ಅರ್ಜುನ ಅಂದ್ರೆ ತಾವೇ ಮೊದಲು ಮಾಡಿ ತೋರಿಸಿದರು, ಇದರಿಂದಲೇ ನಂಬರ್ ಒನ್ ಆದರು. ಹಾಗೆ ನೀವು ಫಾಲೋ ಫಾದರ್ ಮಾಡಿ ಕರ್ಮದ ಮೂಲಕ ಸದಾ ಸ್ವಯಂ ಜೀವನದಲ್ಲಿ ಗುಣಮೂರ್ತಿಯಾಗಿ ಪ್ರತ್ಯಕ್ಷ ಉದಾಹರಣೆಯಾಗಿ ಬೇರೆಯವರಿಗೆ ಸಹಜ ಗುಣ ಧಾರಣೆ ಮಾಡುವಲ್ಲಿ ಸಹಯೋಗ ನೀಡಿ. ಇದಕ್ಕೆ ಹೇಳಲಾಗುವುದು ಗುಣದಾನ. ದಾನದ ಅರ್ಥವೇ ಆಗಿದೆ ಸಹಯೋಗ ಕೊಡುವುದು. ಯಾವುದೇ ಆತ್ಮ ಈಗ ಕೇಳುವ ಬದಲು ಪ್ರತ್ಯಕ್ಷ ಪ್ರಮಾಣ ನೋಡಲು ಇಚ್ಛಿಸುತ್ತದೆ. ಆದ್ದರಿಂದ ಮೊದಲು ಸ್ವಯಂ ಅನ್ನ ಗುಣಮೂರ್ತಿ ಮಾಡಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸರ್ವರ ನಿರಾಶೆಗಳ ಅಂಧಕಾರವನ್ನ ದೂರ ಮಾಡುವಂತಹವರೇ ಜ್ಞಾನ ದೀಪಕರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.